Hello everyone, ಎಲ್ರಿಗೂ ನಮಸ್ಕಾರ. Welcome back to my channel. So ಇವತ್ತು ನಾವೆಲ್ಲ ವಯನಾಡ್ ಟ್ರಿಪ್ ಹೊರಟಿದ್ದೀವಿ. ನಾವೊಂದು ಆರು ಜನ ಹೊರಟಿದ್ದೀವಿ. ಸೊ ಇಲ್ಲಿ ಮೈಸೂರಲ್ಲಿ ಫಸ್ಟ್ ಸ್ಟಾಪ್, ಆಬ್ವಿಯಸ್ಲಿ ಮೈಸೂರಲ್ಲಿ ಬ್ರೇಕ್ಫಾಸ್ಟ್ ಮೈಲಾರಿಲಿ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಇಲ್ಲಿ ಸ್ಟಾಪ್ ಮಾಡಿದ್ದೀವಿ. ಸೊ ಬನ್ನಿ, ನನ್ನ ಜೊತೆ ಯಾರ್ಯಾರು ಬಂದಿದ್ದಾರೆ ಅಂತ ನೆಕ್ಸ್ಟ್ ತೋರಿಸ್ತೀನಿ.
ನೀನ್ ತಲೆ ನೀನ್ ಈ ಕಡೆ ಬಾ.
ಸೊ ನನ್ನ ಜೊತೆ ನಾವು ಆರು ಜನ ಇವಾಗ ವಯನಾಡ್ಗೆ ಹೊರಟಿರೋದು. ಯಪ್ಪ ಪೊಲೀಸ್ ವಯಸ್ಸಿ ಎಸ್ ಏಳು ಜನ. ಇವಾಗ ಮೈಸೂರು ಪ್ಯಾಲೇಸ್ ಮುಂದೆ ನಿಂತ್ಕೊಂಡಿದ್ವಿ. ಇಲ್ಲೊಂದ್ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬಿಟ್ಟು ಹೊರಡೋಣ ಅಂತ.
ಈ ಹಾರ್ಸ್ ತೋರ್ಸು, ಹಾರ್ಸ್.
ಟೈಮ್ ಸಿಕ್ಸ್ ತರ್ಟಿ ಆಗಿದೆ. ಸೆವೆನ್ ಓ ಕ್ಲಾಕ್ ಮೈಲಾರಿ ಓಪನ್ ಆಗೋದಲ್ವಾ, ಸೊ ಅಲ್ಲಿವರೆಗೂ ಇಲ್ಲೊಂದ್ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬಿಟ್ಟು ಹೋಗೋಣ ಅಂತ ಬಂದಿದ್ವಿ.
ಟ್ರೈನಿಂಗ್ ಕೊಡ್ತೀಯ
ನಮ್ ಜೊತೆ ರಾಜ ಇದ್ದಾರೆ, ಹರ್ಷ ಇದ್ದಾರೆ,
ಅವ್ರ ಮಗು ಗುಬ್ಬಿನೂ ಇದೆ.
ನಮ್ ಗಣೇಶ ಇದ್ದಾರೆ, ಚಿಟ್ಟು ಇದ್ದಾಳೆ, ಬೇಬು ಗ- ನಿಖಿಲ ಇದ್ದಾಳೆ, ವಾಯ್ಸ್ ಓವರ್ ಇದು ಫಿಕ್ಸ್, ಗುಬ್ಬಿನೂ ಇದ್ದಾಳೆ.
ಏ
ಎಲ್ರಿಗೂ ನಮಸ್ಕಾರ, welcome back to my channel. So ನಾ ಆಗಲೇ ಹೇಳ್ದಾಗೆ ಎಲ್ಲರೂ ವಯನಾಡ್ ಟ್ರಿಪ್ ಹೊರಟಿದ್ವಿ. ಹೋಗೋದಕ್ಕೆ one of the reason is ನಮ್ಮ ಮೊದಲನೆಯ ವೆಡ್ಡಿಂಗ್ anniversary. ಮಾರ್ನಿಂಗ್ ಸಿಕ್ಸ್ ತರ್ಟಿಗೆ ನಾವು ಮೈಸೂರು ರೀಚ್ ಆಗಿದ್ವಿ. As I said, Mylari seven o'clock open ಇದ್ದಿದ್ದರಿಂದ ಹಾಗೆ ಸ್ವಲ್ಪ ಟೈಮ್ ಪಾಸ್ ಮಾಡ್ತಿದ್ವಿ. ವೆದರ್ ತುಂಬಾ ಚೆನ್ನಾಗಿತ್ತು. ಮೈಸೂರು ಪ್ಯಾಲೇಸ್ ಎದುರುಗಡೆ ನಮಗೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ತುಂಬಾ ಖುಷಿ ಆಯಿತು.
ನನ್ನ ಹೆಂಡ್ತಿನ ರಾಣಿ ಅನ್ಕೊಂಡೆ, ಆದ್ರೆ ಅವಳು ಡೌರಾಣಿ ಅಂತ ಇವತ್ತೇ ಗೊತ್ತಾಗಿದ್ದು ನನಗೆ.
ಮೈಸೂರು ಪ್ಯಾಲೇಸ್ ತೋರ್ಸು, ನಮ್ ಪ್ಯಾಲೇಸ್. ಮೈಲಾರಿ ಇಲ್ಲಿ ದೋಸೆ ಹೇಗಿದೆ ಹರ್ಷ?
ಒಂದೇ ಒಂದು ಇಡ್ಲಿ ಅಣ್ಣ. ಆಕ್ಚುಲಿ ತುಂಬಾ ಸಾಫ್ಟ್ ಆಗಿ, ತುಂಬಾ ಫ್ಲೇವರ್ಫುಲ್ ಆಗಿ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಬೇಡ ಬೇಡ, ನೋಡಿ ದೋಸೆ.
ಬಟ್ ಗುಬ್ಬಿ ತಿಂತ ಇಲ್ಲ ಅಷ್ಟೇ.
ಏ ಬೈ.
ಗುಬ್ಬಚ್ಚಿ.
ಟ್ರಿಪ್ಪು ಟ್ರಿಪ್ಪು ಅಂತ ಕುಣಿತಾ ಇದ್ದಿದ್ದು ಇವಳೆ ನೋಡಿ, ಅಲ್ಲೇ ಲಾಸ್ಟ್ ಸೀಟ್ಗೆ ಹೋಗಿ ನಿದ್ದೆ ಹೊಡಿತಾ ಇದ್ದಾಳೆ. ಕೈ ಹಿಡ್ಕೊಂಡಿರೋದು ನೋಡು ಅವಳು. ಸೊ ನಾವಿವಾಗ ಬ್ರೇಕ್ಫಾಸ್ಟ್ ನ ಮೈಲಾರಿಲಿ ಮುಗಿಸ್ಕೊಂಡು ವಯನಾಡ್ ಕಡೆ ಹೊರಟಿದ್ದೀವಿ. ನಾವು ತಗೊಂಡಿರೋದು ಬಂಡೀಪುರ್ ರೂಟ್. ಸೊ ಬ್ಯಾಂಗ್ಳೂರಿಂದ ನಾವು ಬುಕ್ ಮಾಡಿರೋ resort three eighteen three twenty kilometers ಆಗುತ್ತೆ. ಅಂಡ್ ರೆಸಾರ್ಟ್ ಹೆಸರು ಆಬಾದ್ ಬ್ರೂಕ್ ಸೈಡ್ ಅಂದ್ಬಿಟ್ಟು. ರಿವ್ಯೂಸ್ ತುಂಬಾ ಚೆನ್ನಾಗಿದೆ. ನಾವು ಒಂದೆರಡು ರೀಲ್ಸ್ ನೋಡಿದ್ವಿ, ಅದು ಕೂಡ ಚೆನ್ನಾಗಿತ್ತು. ಸೊ ಹೇಗಿರುತ್ತೆ ನೋಡ್ಬೇಕು ರಿಯಾಲಿಟಿ. ಆ ರೆಸಾರ್ಟ್ಗೆ ಹೋಗೋದಕ್ಕೆ ಎರಡು ರೂಟ್ ಇದೆ, ನಾಗರಹೊಳೆ ಮತ್ತೆ Bandipur forest route. ನಾವು ಬಂಡೀಪುರ್ ಫಾರೆಸ್ಟ್ ರೂಟ್ ತೊಗೊಂಡಿದ್ದೀವಿ. ರೂಟ್ ರೋಡ್ಸ್ ಚೆನ್ನಾಗಿದೆ ಆ್ಯಂಡ್ ನಮ್ಮ ಪಾಪುನು ಇದ್ದಾಳಲ್ವ, ಆ್ಯನಿಮಲ್ಸ್ನೆಲ್ಲ ತೋರಿಸ್ಬೋದು ಅಂತ ನಾವು ಬಂಡೀಪುರ್ ಫಾರೆಸ್ಟ್ ರೂಟ್ ತೊಗೊಂಡಿದ್ದೀವಿ. ಟೈಮ್ ಇವಾಗ ಏಯ್ಟ್ ಥರ್ಟಿ ಆಗಿದೆ. ನಾವು ಗುಂಡ್ಲುಪೇಟೆ ಹತ್ರ ಇದ್ದೀವಾ? ಯಾ, ಸೊ ಆಲ್ರೆಡಿ ನಾವು ಗುಂಡ್ಲುಪೇಟೆ ಹತ್ತತ್ರ ಇದ್ದೀವಿ. ಸೊ ಬೆಳಗ್ಗೆ ಹೊರಟಾಗಲೇ ಫೋರ್ ತರ್ಟಿ ಆಗಿತ್ತು. ಆ್ಯಂಡ್ ನಾವು Mylari hotel seven o'clock open. ನಾವು ಆಲ್ರೆಡಿ ಸಿಕ್ಸ್ ತರ್ಟಿಗೆ ಮೈಸೂರು ಪ್ಯಾಲೇಸ್ ಹತ್ರ ಇದ್ವಿ. ಸೊ ಟೈಮ್ ಚೆನ್ನಾಗಿ ಪಿಕಪ್ ಮಾಡಿದ್ದೀವಿ. ಹೋಪ್ಫುಲಿ ಆನ್ ಟೈಮ್ ನಾವು ರೆಸಾರ್ಟ್ ರೀಚ್ ಆಗ್ತೀವಿ ಅನ್ಸುತ್ತೆ. ಬನ್ನಿ ಹೋಗೋಣ. ನೋಡಿ, ಸೌಂಡ್ ಇಲ್ಲ ಆದ್ರೂ ನಮ್ ಗುಬ್ಬಿ ಫುಲ್ ಇಂಟ್ರೆಸ್ಟ್ ಇಂದ ಅದೇನ್ ನೋಡ್ತಾ ಇತ್ತು, ಅದೇನ್ ಅರ್ಥ ಆಗ್ತಾ ಇತ್ತು ನಾಕಾಣೆ.
ಗುಬ್ಬಿಮಾ ಗುಬ್ಬಿ.
ನಮ್ ಜೊತೆ ಡ್ರೈವರ್ ಆಗಿ ಬಂದಿರೋದು ನಮ್ಮೆಲ್ಲರ ಅಚ್ಚುಮೆಚ್ಚಿನ ರಾಜಣ್ಣ.
ಡ್ರೈವರ್. ಡ್ರೈವರ್ ನೋಡ್ತಿದ್ದೀರಲ್ಲ.
ಯಾ, ನಮ್ಮನ್ನ ಬ್ಯಾಂಗ್ಳೂರಿಂದ ಸೇಫ್ ಆಗಿ ಇಲ್ಲಿವರೆಗೂ ರಾಜ ಅವರು ಕರ್ಕೊಂಡ್ ಬಂದಿದ್ದಾರೆ. ಅಫ್ಕೋರ್ಸ್ ವಯನಾಡ್ವರೆಗೂ ಅವರೇ ಕರ್ಕೊಂಡು ಹೋಗ್ತಾರೆ, ವಯನಾಡಿಂದ ಬ್ಯಾಂಗ್ಳೂರ್ವರೆಗೂ ಅವರೇ ಕರ್ಕೊಂಡು ಹೋಗ್ತಾರೆ.
ಇವರು ಇವರು ಮಲಗಿದ್ದಾರೆ ನೋಡಿ.
ನಾವೆಲ್ಲ ಪ್ಯಾಸೆಂಜರ್ ಪ್ರಿನ್ಸಸ್ ಆಗಿರ್ತೀವಿ ಅಷ್ಟೇ. ಆ, ನಮ್ ನಿಖಿಲ್ ಅಣ್ಣ ಆಲ್ರೆಡಿ ನಿದ್ದೆ ಮೂಡಲ್ಲಿದ್ದಾರೆ ಅನ್ಸುತ್ತೆ.
ಅವ್ರ ವೈಫು ಮಲಗಿದ್ದಾರೆ ನೋಡಿ. ಗಂಡ ಹೆಂಡತಿ ಇಬ್ರು ಮಲಗಿದ್ದಾರೆ.
ಸೆಪರೇಟ್ ಆಗಿ ಮಲ್ಕೊಳ್ಳಿ.
ಬಂಡೀಪುರ್ ಫಾರೆಸ್ಟ್ ಎಂಟರ್ ಆದ್ವಿ. ಎಷ್ಟು ಗ್ರೀನರಿ ಆಗಿತ್ತು ಆ್ಯಂಡ್ ಆ ರೋಡು, ಆ ಸೀನ್ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಬಟ್ ಅನ್ಫಾರ್ಚುನೇಟ್ಲಿ ನಮ್ಗೊಂದೆರಡು ಜಿಂಕೆ ಮತ್ತು ಮಂಗಗಳು ಬಿಟ್ಟರೆ ಇನ್ಯಾವ ಆ್ಯನಿಮಲ್ಸು ಕಾಣಿಸ್ಲಿಲ್ಲ. ಚಿಪ್ಸ್ ತೊಗೊಳೋಣ ಅಂತ ಬಂದ್ವಿ. ಆ್ಯಂಡ್ ಮಲಯಾಳಂ ಗೊತ್ತಿರೋರು ನಮ್ಮ ರಾಜ ಒಬ್ರಿಗಷ್ಟೇ. ಇಲ್ಲೆಲ್ಲ ಚಿಪ್ಸ್ ನೋಡಿ, ಆ ಅಂಗಡಿಯಲ್ಲೂ ಫುಲ್ ಚಿಪ್ಸ್ ಚಿಪ್ಸ್ ಇಟ್ಕೊಂಡಿದ್ದಾರೆ. ರೆಸಾರ್ಟ್ ರೀಚ್ ಆಗೋಕ್ಕೂ ಒಂದು ಟೂ ಕಿಲೋಮೀಟರ್ಸ್ ಇದೆ ಅನ್ನೋ ಟೈಮಲ್ಲಿ ರೋಡ್ ಅಷ್ಟು ಚೆನ್ನಾಗಿಲ್ಲ, ಅದು ಸ್ವಲ್ಪ ಆಫ್ ರೋಡ್ ಇದೆ. ಅದು ಬಿಟ್ಟರೆ ರೋಡ್ ಅದಕ್ಕೂ ಮುಂಚೆ ಚೆನ್ನಾಗಿತ್ತು. ಮಾಡೋ. ಆ್ಯಂಡ್ ನಾವಿದ್ದಿದ್ದ ರೆಸಾರ್ಟು ಫಾರೆಸ್ಟ್ ಮಧ್ಯೆ ಇದ್ದಿದ್ರಿಂದ ನಾವು ಹೋಗೋ ದಾರಿಲಿ ವ್ಯೂ ಕೂಡ ಚೆನ್ನಾಗಿ ಸಿಕ್ತು. ನಾನು ವಿಡಿಯೋ ಮಾಡ್ತಾ ಇದ್ದೆ. ಬ್ರೂಕ್ ಸೈಡ್ ಎಂಟರ್ ಆಗ್ತಾ ಇದೀವಿ ಗಾಯ್ಸ್. ನೋಡಿ ಒಳಗಡೆ ಹೇಗಿರುತ್ತೆ ಅಂತ ತೋರ್ಸ್. ಸೊ ಎಂಟರ್ ಆಗಿದ ತಕ್ಷಣ ಇಲ್ಲಿ ರಿಸೆಪ್ಷನಿಸ್ಟ್ ಇರ್ತಾರೆ. Three two one. Cutie. Time ಇವಾಗ ಟ್ವೆಲ್ ಟ್ವೆಂಟಿ ಆಗಿದೆ. ನಾವು ಜಸ್ಟ್ ಇವಾಗ ಬಂದ್ವಿ. Actually two o'clock check in ಇರೋದು, ಸ್ವಲ್ಪ ಬೇಗನೆ ಬಂದ್ವಿ. ಇಲ್ಲಿ ಇಂಡೋರ್ ಆಕ್ಟಿವಿಟೀಸ್ ಇದೆಯಲ್ಲ ಫಸ್ಟ್ ಫ್ಲೋರಲ್ಲಿ ಅಂದ್ಬಿಟ್ಟು ಇಲ್ಲ ಆಟ ಆಡೋಣ ಅಂತ ಬಂದ್ವಿ. ಜಸ್ಟ್ ಇವಾಗ ಮಳೆ ಶುರುವಾಯಿತು, ಲೈಟಾಗಿ ಡ್ರಿಸಲ್ ಆಗ್ತಿದೆ. ಸೊ ರಿಸೆಪ್ಷನಿಸ್ಟ್ ಹತ್ರ ಬಂದು ಫಸ್ಟ್ I D proofs ಎಲ್ಲ ಸಬ್ಮಿಟ್ ಮಾಡಿ ಇವಾಗ ಸ್ವಲ್ಪ ಇನ್ನು ಟೂ ಅವರ್ಸ್ ನಾವು ಟೈಮ್ ಪಾಸ್ ಮಾಡಬೇಕಲ್ಲ, ಸ್ವಲ್ಪ ಇಂಡೋರ್ ಗೇಮ್ಸ್ ಆಡಿ ಅದಾದ್ಮೇಲೆ ನೋಡೋಣ, ಆದರೆ ಇಲ್ಲೇ ಲಂಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡ್ಬೇಕು.
ನೋಡಿ, ನನ್ ಜೊತೆ ಬಂದವರೆಲ್ಲ ಇವಾಗ ಒಟ್ಟಿಗೆ ಬಂದ್ರು ವ್ಲಾಗ್ ಅಲ್ಲಿ. ನಾವೆಲ್ಲ ಎಲ್ಲಿದ್ದೀವಿ?
ಕಾಡಲ್ಲಿ.
ಯಾಕಿದೀವಿ? ಸೊ ಆಕ್ಚುಲಿ ಪ್ರಾಪರ್ಟಿ ಚೆನ್ನಾಗಿದೆ ಅಲ್ವೇನ್ರು?
Yes.
ಹಾ, ನಾವ್ ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಚೆನ್ನಾಗಿದೆ. ಯಾ ಯಾ
ಪ್ರಾಪರ್ಟಿ ಟೂರ್ ಇರ್ತದೆ.
ಎಸ್.
ಯೂಟ್ಯೂಬ್ ಅಲ್ಲಿ ಲಾಗ್ ಮಾಡಿ, watch ಮಾಡಿ.
Part one, part two, part three ಮೂರು ವಿಡಿಯೋ ಹಾಕ್ತೀವಿ ನೋಡಿ.
ನೋಡಿ ಆನಂದಿಸಿ.
ಹ್ಮ್.
ಈ ರೆಸಾರ್ಟ್ ಪ್ರಾಪರ್ಟಿ ಆಕ್ಚುಲಿ ಚೆನ್ನಾಗಿದೆ. ನಾವು ಹೇಗಿರುತ್ತೋ ಏನೋ, ಲಾಸ್ಟ್ ಮೂಮೆಂಟಲ್ಲಿ ಬುಕ್ ಮಾಡಿದ್ವಿ ಪ್ರಾಪರ್ಟಿನ, but it is very nice. And ಈ ವೆದರ್ ಕೂಡ ಆಬ್ವಿಯಸ್ಲಿ ಚೆನ್ನಾಗಿದೆಯಲ್ಲ, ಸೊ ಚೆನ್ನಾಗಿದೆ, ರಿಫ್ರೆಶಿಂಗ್ ಆಗಿದೆ. ಇದು ಕಾಟೇಜ್, ಫ್ಯಾಮಿಲಿ ಕಾಟೇಜ್ ಅನ್ಸುತ್ತೆ, ಚೆನ್ನಾಗಿದೆ. ಎಲ್ಲೋ ಪಕ್ಕದಲ್ಲಿ ಹೊಳೆ ಹರಿಯೋ ಸೌಂಡ್ ಕೇಳಿಸ್ತಾ ಇದೆ. ಸೊ we thought ಅಲ್ಲಿ ಹೋಗಿ ನೋಡೋಣ, ಕಾಣಿಸುತ್ತೆ. ಏ ಕಾಣಿಸ್ತು,
ತುಂಬಾ ಚೆನ್ನಾಗಿದೆ ಕಣೆ ಇದು. ಲೇಕ್ ವ್ಯೂನು ಒಂದಿದೆ ಅನ್ಸುತ್ತೆ.
ವಾವ್.
ಇವೆಲ್ಲ ಇವೆಲ್ಲ ಲೇಕ್ ವ್ಯೂಗಳು.
ಇನ್ನೊಂದು ಸರ್ಪ್ರೈಸಿಂಗ್ ಫ್ಯಾಕ್ಟ್ ಏನಂದರೆ, ಪ್ರಾಪರ್ಟಿ ಪಕ್ಕದಲ್ಲೇ ಒಂದು ಹೊಳೆ ಹರಿತಾ ಇತ್ತು. ತುಂಬ ತಿಳಿ ನೀರು, ಫ್ರೆಶ್ ನೀರು. ಆ್ಯಂಡ್ ಆಲ್ಸೋ ಇವ್ರು ಹೇಳಿದ ಪ್ರಕಾರ ವಿಂಟರ್ ಟೈಮಲ್ಲಿ ಇಲ್ಲಿ ಆನೆಗಳು ಬರುತ್ತಂತೆ. ಅನ್ಫಾರ್ಚುನೇಟ್ಲಿ ನಾವು ಹೋದಾಗ ಯಾವ ಆನೆನೂ ಕಾಣಿಸ್ಲಿಲ್ಲ. ವೆರಿ ನೈಸ್. ಇನ್ನು ಇವಾಗ ಬಂದಿದ್ದೀವಿ, ನೋಡೋಣ ಫುಡ್ ಎಲ್ಲ ಹೇಗಿರುತ್ತೆ ಅಂತ, ರೂಮ್ಸ್ ಹೇಗಿರುತ್ತೆ ಅಂತ.
ಅಲ್ಲೆಲ್ಲ ಜಾರುತ್ತೆ ಕಣ.
But so far it's good.
So ಇದೇ ಅಬಾದ್ ಬ್ರೂಕ್ ಸೈಡ್.
ಅವಳಿಗೆ ಎಷ್ಟು ಖುಷಿ ಆಗ್ತದೆ ನೋಡು.
ನೋಡ್ದಾ? ಇರೋ ನಿಮಿಷ.
ಹಾ ರಾಜ ಕೊಡಿಲಿ.
ಅಯ್ಯೋ, ಅನ್ಡ್ರೆಸ್ ಮಾಡಿದ್ರು ಗುಬ್ಬಿನ ಅಂತ.
ಹಾಗೆ ಅಲ್ಲಿ ಹೊಳೆ ಹತ್ರ ನಾವೊಂದು ಹಾವು ಕೂಡ ನೋಡಿದ್ವಿ.
ಹೋಯ್ತಡಿ ಅದು. ರಜಾ ಇಲ್ಲಿದೆ ನೋಡು ಹಾವು. ಹೋಗುತ್ತೆ ಹೋದ್ಬಿಡು ಅದೇನು.
ಇದ್ರಲ್ಲಿ ಮಾಡ್ಕೊಂಡೆ ಫೋಟೋ. ಫ್ಲವರ್ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ? ನೆಕ್ಸ್ಟ್ ಇನ್ನೊಂದು ಫ್ಲವರ್ ತೋರಿಸ್ತೀನಿ, ಇನ್ನು
ಮೊಬೈಲ್ ಹಿಡ್ಕೊಂಡ್ ಬಂದ್ಬಿಡ್ತಾರೆ, ಇದು ವಿಡಿಯೋ ಮಾಡ್ತೀನಿ ಅನ್ಕೊಂಡು ಸುಮ್ಮನೆ ಅಡ್ಡ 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 ನಿಂತಾರೆ. ಹೋಗಮ್ಮ ಕಡೆಗೆ.
ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ ಇಲ್ಲಿಂದ.
Play rooms, swimming pool, restaurant, reception.
ನಮಗೆ two ಓ ಕ್ಲಾಕ್ ಚೆಕ್ ಇನ್ ಇದ್ದಿದ್ದು, ಬಟ್ ರೆಸಾರ್ಟ್ ಅವರು ನಾವು ಸ್ವಲ್ಪ ಬೇಗ ರೀಚ್ ಆಗಿದ್ವಿ ಅಂದ್ಬಿಟ್ಟು ಒನ್ ಓ ಕ್ಲಾಕಿಗೆ ಚೆಕ್ ಇನ್ ಆಗೋದಕ್ಕೆ ಕೀಸ್ ಕೊಟ್ಟರು ನಮಗೆ. ರೆಸಾರ್ಟ್ಗೆ ನಿಯರ್ ಬೈ ಟೂರಿಸ್ಟ್ ಪ್ಲೇಸಸ್ ಇದಾಗಿತ್ತು. ಆ್ಯಂಡ್ ಅನ್ಫಾರ್ಚುನೇಟ್ಲಿ ಮಳೆ ಇದ್ದಿದ್ರಿಂದ most of the places close ಆಗಿಬಿಟ್ಟಿದ್ವು. And ನೀವಿಲ್ಲಿ ನೋಡ್ತಿರೋದು ಮಲಬಾರ್ ಸ್ಕ್ವಿರಲ್ ಅಂತ. ಈ ಸ್ಕ್ವಿರಲ್ಲು ಜಾಸ್ತಿ ಕಾಡು ಪ್ರದೇಶದಲ್ಲಿ ಇರುತ್ತಂತೆ.
Sir, can we touch?
ಎಸ್ ಗೈಸ್, ಎತ್ಕೊಬೋದು.
Does it bite?
No, no, but it's jumping.
It will jump on us. You can jump.
Swathi, ಸುಮ್ಮನೆ ಇದೆ.
Dining hall spacious ಆಗಿದೆ ಆ್ಯಂಡ್ ಕ್ಲೀನಾಗಿ ಕೂಡ ಇದೆ. ಡೈನಿಂಗ್ ಹಾಲಿಂದ ಹಿಂಗ್ ಬಗ್ ನೋಡಿದ್ರೆ ಪೂಲು, ಹಂಗ್ ಬಗ್ ನೋಡಿದ್ರೆ ಹೊಳೆ. ವಾ ವಾ ವಾ, ನೋಡಿ ಒಂದ್ ಮಗು ಇನ್ನೊಂದ್ ಮಗು ಜೊತೆ ಆಟ ಆಡ್ತಾ ಇದೆ. ಅಯ್ಯೋ
ನೋಡಿ, ನಿಮ್ ವ್ಲಾಗರ್ ಐನ್ಸ್ಟೈನ್ ತರ ಕಯ್ಯೋ.
ನಾನು ಮುಟ್ಟಕ್ ಹೋಗಲ್ಲ. ಆಮೇಲೆ Raja please, Raja, Raja please, Raja, Raja ನಿಜ ಚಳಿ ಇದೆ. ಸೊ ಬನ್ನಿ, ಮಧ್ಯಾಹ್ನ ಟೈಮ್ ಮೂರುವರೆ ಆಗಿದೆ. ನಾವ್ ಇವಾಗ ಪೂಲಲ್ಲಿ ಆಡೋಣ ಅಂತ ಬಂದ್ವಿ. ಆಲ್ರೆಡಿ ಒಂದ್ ರೌಂಡ್ ಮಳೆ ಬಂದು ನಿಂತಿದೆ. ನೆಕ್ಸ್ಟ್ ರೌಂಡ್ ಮಳೆ ಬರೋ ಅಷ್ಟರಲ್ಲಿ ಚೆನ್ನಾಗಿ ಸ್ವಿಮ್ ಮಾಡೋಣ ಅಂತ ಬಂದ್ವಿ. ಫುಲ್ ತಣ್ಣಗಿದೆ ನೀರು, ಬಟ್ ಸ್ಟಿಲ್ ನಾವು
ಹೆಂಗಿದೆ ರಾಜ?
ಪರವಾಗಿಲ್ಲ ಚಿಕ್ಕ, ಅಷ್ಟೇನಿಲ್ಲ. ರಾಜ ರಾಜ.
ಇವಾಗ ರೇನಿನಾ?
ಇಲ್ಲ, ರೈನ್ ಇದೆ. ಸೊ ಇದು ಸೋರ್ಸ್ ಆಫ್ ವಾಟರ್ ಅಂತೆ, ಸೊ ಆನೆಗಳಿಗೆ.
ಓಕೆ ಬನ್ನಿ, ಹೋಗಿ ನೀರಲ್ಲಿ ದುಮ್ಕೋಣ.
ದುಮ್ಕೆ ನೀನು.
ಎಲ್ಲೂ ಇಲ್ದಾಗ ಮಾತ್ರ ಬರ್ತಾವ ಅನ್ಸುತ್ತೆ.
ನಾವು ರೆಸಾರ್ಟ್ ಹುಡುಕುವಾಗ ಸ್ಪೆಸಿಫಿಕ್ ಆಗಿ ಪೂಲ್ ಇರೋ ರೆಸಾರ್ಟೇ ಬೇಕು ಅಂತ ಹುಡುಕಿದ್ವಿ. ಆ್ಯಂಡ್ ಲಕ್ಕಿಲಿ ನಮಗೆ ಚೆನ್ನಾಗಿ ಪೂಲ್ ಇರೋ ವ್ಯೂ ಇರೋ ರೆಸಾರ್ಟೇ ಸಿಕ್ತು. ಜೊತೆಗೆ ನಮಗೆ ಮಳೆಯಲ್ಲೂ ಕೂಡ ಪೂಲಲ್ಲಿ ಆಡುವಂಥ ಅವಕಾಶ ಸಿಕ್ತು. It was such an amazing experience ಅಂತಲೇ ಹೇಳ್ಬೋದು. ಮೊದಲೇ ನಮಗೆಲ್ಲ ನೀರಲ್ಲಿ ಆಡೋದಂದರೆ ಇಷ್ಟ, ಅಂಥದ್ರಲ್ಲಿ ಮಳೆ ಬೇರೆ ಬಂದು ತುಂಬಾ ಖುಷಿ ಆಯಿತು.
ಹಾಯ್ ಮಾಡು ಗೋಬಿ.
ಪೂಲಿಂದ ಆಡ್ಕೊಂಡ್ ಬಂದ್ವಿ, ಇವಾಗ ಫ್ರೆಶ್ ಅಪ್ ಆಗಿದೀವಿ.
ನಮ್ಮ ಮಗು ನೋಡಿ, ಹಾಯ್ ಮಾಡು ಗೋಬಿ, ಹಾಯ್ ಮಾಡು.
ಆಯ್ ಕವಿ. ತುಂಬಾ ಚಳಿ ಮತ್ತೆ ನೀರ್ ತಣ್ಣಗಿದ್ದಿದ್ರಿಂದ ನಾವು ಪಾಪುನ ಆಟ ಆಡ್ಸ್ಲಿಲ್ಲ. ಸೊ ಇದು ನಮ್ ರೂಮ್ ಬಾಲ್ಕನಿ, ಆ ಕಡೆ ಹರ್ಷ ಅವ್ರ ರೂಮ್ ಬಾಲ್ಕನಿ. ಇಲ್ಲಿಂದ ಟೈನಾಗಿ ಹಿಂಗ್ ಪೀಪ್ ಮಾಡಿದ್ರೆ ಚಿಟ್ಟು ಅವ್ರ ಬಾಲ್ಕನಿ. ನೈಸ್ ಅಲ್ಲ?
ಗುಬ್ಬಿ ಹಾಯ್ ಮಾಡು,
ಹಾಯ್ ಗುಬ್ಬಿ.
ಹಾಯ್ ಮಾಡು ಗುಬ್ಬಿ ಇಲ್ಲಿ.
ಬಾಯ್ಸ್ ಏನ್ ಆರ್ಡರ್ ಮಾಡಿದ್ರ?
ಅದು ಇದು ಅದು
ಅದು ಇದು ಅದು ಪೀನಟ್ ಮಸಾಲ ಅದು.
ಅದು ಇದು ಅದು ಇದು.
ಇದಕ್ಕೆ ಅದಾಕಿ ಅದಾಕಿ ಇದಾಕಿ.
ಅದೊಂದು ಅದೊಂದು ಅರ್ಧ, ಇದೊಂದು ಫುಲ್ಲು, ಇನ್ನೊಂದು ನಾಲ್ಕು, ಇನ್ನೊಂದು ಎಂಟು ಪೀಸ್ ಅಷ್ಟೇ.
ವ್ಲಾಗಿಗೆ. ಅದೇ ಏನ ಅದು ಇದು?
ಕ್ಯಾರೆಟ್ halwa
ಅದೇ ಅದು ಅದು
Okay
with ice cream,
hello.
okay
Veg pakoda, peanut chaat.
veg pakoda ಅಷ್ಟೇ.
okay. Room service ಇದ್ದಿದ್ರಿಂದ ನಾವು ಸ್ನ್ಯಾಕ್ಸ್ ಮತ್ತು ಊಟನೆಲ್ಲ ರೂಮ್ಗೆ ತರಿಸ್ಕೊಂಡು ತಿಂದ್ವಿ. ಅಲ್ಲಿಗೆ ನಮ್ಮ ಡೇ ಒನ್ ಕೂಡ ಎಂಡ್ ಆಯಿತು. I hope ನಿಮ್ಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ hit like, share, comment and subscribe. Thank you so much for watching. ಇನ್ನೂ ಡೇ ಟೂ ಮತ್ತು ಡೇ ತ್ರೀದು ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ಬರುತ್ತೆ, ಮಿಸ್ ಮಾಡದೆ ನೋಡಿ. Thank you everyone.
Done.
ಆಷಾಢ ಅನ್ಬಿಟ್ಟು ಕಳಿಸ್ತಾ ಇದೀವಿ ನಿಮ್ಮನ್ನ. ಬಾಯ್.